ನಿನ್ನ ಯಾರೂ ಪೂಜಾ ಮಾಡಬಾರದು ಅಂತ ಹೇಳಿ ಸ್ವತಃ ನಿನ್ನ ಹೆಂಡತಿನ ನಿನಗೆ ಹೇಳ್ಯಾಳ.
ಹಾ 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 ಸರಸ್ವತಿ ದೇವಿ ಅದಕ್ಕ ಬೋರ್ಗಲ್ ಹಾಕಿ ಬಿದ್ದದೀನಿ.
ಹೌದಿಲ್ಲ? ಹೌದಿಲ್ಲ?
ಹಾ, ಯಾವ ಬಂದ್ ಸ್ವಾಮಿ ಮಾಡ್ತಾರ.
ಸ್ವತಃ ನಿನ್ನ ಹೆಂಡತಿ ಸಾವಿತ್ರಿನ ಹೇಳ್ಯಾಳ.
ಹಾ ಹಾ ಹೌದ್
ಯಜ್ಞ ಮಾಡೋ ಸಮಯದಾಗ.
ಹೌದ್ ಹೌದು
ಹೌದಿಲ್ಲ? ಸಾವಿತ್ರಿ ಬರ್ಲಿಕ್ಕೆ ಸ್ವಲ್ಪ ತಡ ಆಯ್ತು.
ಹೌದ್.
ವಿಷ್ಣು ದೇವರು ಏನ್ ಮಾಡಿದ, ಒಂದು ದನಕಾಯಿ ಹುಡುಗಿನ ತಂದ.
ಏನ ಹಾ ಹಾ ಹೌದು.
ಹೌದಿಲ್ಲ? ವಿಷ್ಣು ದೇವರು ಮಗಲಾಗ ಕುಣಿಸಿದವ.
ಹೌದು.
ಕುಣಿಸಿದಾಗ ಇವ್ ಬ್ರಹ್ಮ ಯಜ್ಞ ಚಾಲು ಮಾಡಿದ.
ಕುಣಿಸಿದಾಗ ಹೌದು.
ಆ ಕಡೆಯಿಂದ ಸಾವಿತ್ರಿ ಬಂದಳು ನೋಡ, ದಿಟ್ಟಿಸಿ ನೋಡಲು ಹೆಂಡತಿನ ನೋಡಿ ಸ್ವತಃ ಗಂಡಿದವ್ ತಳಗ ತಲಿ ಹಾಕ್ಯಾನ.
ಹಾ ಹಾ ನೋಡ್ಲು ಹಾ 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 ಹೆಂಗ್ರಿಪ್ಪ?
ಈಗಾದ್ರೂ ನೋಡ್ರಿ ನೀವು, ನೀವು ಹೊರಗಡೆ ಪೂಜಾರಿ ಇರ್ಬೋದು, ಅಡಿಗೆ ಮನ್ಯಾಗ ಪಿಂಜಾರ, ನಾ ಡಿ ಸಿ ನೀ ಪಿ ಸಿ.
ಮನ್ಯಾಗ ಬಂದ ಹಾ ಹಾ ಹೌದು.
ಎಲ್ಲಿ ಹೋಗ್ಬೇಕಾದ್ರೆ ನಾನು ಅನುಮತಿ ತಗೊಂಡ ನೀವು ಹೊರಗೆ ಹೋಗ್ಬೇಕು.
ಹೌದು ಹೌದು.
ಎಲ್ಲಿ ಹೊಂಟಿರ್ರಿ?
ಹಾ ಹಾನ್ರಿ.
ಏ ಬನ್ನಿಗಪ್ಪ, ನಾ ಹೇಳಲ್ದ ಏನು ಮಾಡಿ ಏನ ಗೊತ್ತವ್ರು ನೀವು ವಿಚಾರ ಮಾಡ್ರಿ.
ಹ್ಞೂ ನಾವೊಂದು ಮುಸ್ಕಾಲ್ ಹಾಕ್ರಿ, ಅವ್ನು ಕೆಸ್ಕಾಲ್ ಹಾಕಿದ. ಹೌದು ಹೌದು.
ಹೌದಿಲ್ಲ? ನಮ್ಮ ಮುಂದೆ ಏನೂ ನಡೆಯಂಗಿಲ್ಲ.
ಹೌದು.
ನಡೆಸಿದ್ರ ಅದೇನಂತಾರಲ್ಲ, ಮಟ್ ಮಿ ಖಾನಾ ಮಸೀದ್ ಮಿ ಸೋನಾ ಶಾಮ್ ಕೋ ಖಾನಾವಳಿ ಬಂದ್ ಹೈ.
ಹಾ ಹಾ ಏನ ಹೌದ್ ಬಂದ್ ಹೈ ಹಾಸ್ ಹೆಣ್ಮಕ್ ಕುಡಿಯಾಕ ಹೈ
ಹೌದಿಲ್ಲ? ಸಂಜೆ ಊಟ ಬಂದ್ ಹನುಮಪ್ಪ ಮುಡಿಗೆಲ್ಲ ಹಾಸಿಗೆ ಸಾವುಕಾರ.
ಬಂದ್ ಕಡಾವ್. ಹೌದ್ರಿ. ಹೆಂಗ್ರಿ ಹೆಂಗ್ರಿ ಸಾವ್ಕಾರ ಮುಂದ್ರಿ?
ಹೌದಿಲ್ಲ? ಹಾ, ಇಲ್ಲ ಒಂದ ಮಾತಾಕ ಶಬಾಷ್ ಅಂದ್ರ ಅವರು ಬರೋಬರ್ತಿ ಭಾಳ ಗೇಡ್ಸ್ಬಿಡಂದ್ರ ಅವರು.
ಹೌದೌದು ಹೌದೌದು ಇರ್ಲಿ.
ಹೌದಿಲ್ಲ? ನಾವು ನಿಮಗೆ ಅನ್ನಕತ್ತಿಲ್ಲ, ಸರಿಜೋಡಿ ಹಾಡು ಹುಡುಗ ನಾವು ಹೇಳಕತ್ತೀವಿ.
ಹಾ ಹಾ ಹೌದ್ ಹೌದ್.
ಹೌದಿಲ್ಲ? ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಇವರ ಅಪ್ಪ ಪರಮಾತ್ಮ ಏನಪ್ಪಾ ಅಂತ ಕೇಳಿದ್ರೆ, ಅಂತಾವ್ ಏನು ಮಾಡಿದ ಆ ಸಮಯದಾಗ ಸತಿದೇವಿ ಸತ್ಯದ ನೋಡಿ ನಿನ್ನ ತಲೆಯಾಗಿನ ಚುಟ್ಲಾ ಬಡದಿ.
ಹೆಂಗ್ರಿಪ್ಪ? ಏನ ಹಾ ಹಾ ಹೌದು. ಹಾ ಹಾ ಹುಚ್ಚಾಗ್ಯಾನ. ಹೌದ್ ಹೌದ್.
ಹೌದಿಲ್ಲ? ನಿಮ್ಮ ಅಪ್ಪ ಆತ್ಮ ಅಂದ್ರ ಗಂಡತ್ತಿಲ್ಲ, ಅವನಿಂದ ಏನ್ ಆಗ್ಲಿಲ್ಲನ?
ಹಾ ಹಾ ಇಲ್ಲ.
ಆ ಚುಟ್ಲಾನ ಯಾಕೆ ಬಡದ್ನಿ?
ಹೌದು. ಹಾ ಹಾ ಆತ್ಮ ಬಡಿಬೇಕಿತ್ತು ನೋಡ್ನು.
ಶರೀರದಿಂದ ಯಾಕೆ ಕುಡಿಸಿದಿ? ನೀನು ಒಳಗೆ ನಾನು ಬಡಿಬೇಕಿತ್ತು.
ಹಾ ಹಾ ಹೌದು.
ಆ ಕಣ್ಣಿಗೆ ಕಾಣುವಂತದ ಹೆಣ್ಣದ, ಕಾಣಲಾರದ ಯಾವ್ದತ್ತಿ ಅದ ಗಂಡ ಐತಿ.
ಗಂಡ ಐತಿ.
ಹೌದಿಲ್ಲ?
ಹೌದೌದು.
ಇವತ್ತ ಒಂದು ವಸ್ತುವಿಗೆ ನಾಮ ಇಡಬೇಕಾಗಿದ್ದು ಗಿಡ, ಇದು ಗುಡಿ, ಇದು ಮಂಟಪ.
ಹಾ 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 ಇದು ಡಮ್ ದಿಮ್ಮ ದಗ್ಗ ಅನ್ಬೇಕಾದ್ರ.
ಹೌದಿಲ್ಲ? ಹಾ, ಈ ಒಂದು ವಸ್ತುಕ ನಾಮ ಬರ್ಬೇಕಾದ್ರೆ
ಹೌದು. ಇದು ಕಣ್ಣಿಗೆ ಕಾಣಿದಾಗ ಇವು ಕರಿತಾರ.
ನಾಮ ಐತಿ.
ಹೌದು.
ನಿನಗೇನ್ ನಾಮ ಐತಿ?
ಏನೈತಿ ನಿನಗೆ ಹೆಸರ?
ಪ್ರತಿಯೊಂದು ಶರೀರದಲ್ಲಿ ಇರುವಂತ ಜೀವಾತ್ಮನಿಗೆ ಯಾವ ಪುರುಷ ಅರ್ಥವೂ ಲಭಿಸಲಾರದು.
ಹೌದು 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 ಹೌದು.
ಇದು ಹದಿನೆಂಟರೊಳಗೆ. ಹೌದಿಲ್ಲ? ಇವು ಬರೇ ಗಂಡ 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 ಅಂದಪ್ಪ.
ಹಾ
ಎಂತಾವ್ ಗಂಡ ನೀನ? ಗಂಡೋ ಏನು ಗೋಲಿ ಗುಂಡೋ?
ಹೌದು.
ಹೌದಿಲ್ಲ?
ಅಡಾಳಟ್ಟಿ ಪೈಲ್ವಾನ್ ಇವ ರತ್ನಕುಮಾರ್.
ಯಾವ ಅಡಾಲಟ್ಟಿ ಪೈಲ್ವಾನ ಹೋಗು ಮಾರೇ.
ಹೌದು
ಇಂಥ ಇಂಥವ್ರನ್ನ ಹಿಂಗೆ ಬರೇ ನಾವೇನಪ್ಪ ಅಂತ ಕೇಳಿದ್ರೆ ಕಣ್ಣಿಗೆ ನೋಡಕ್ಕೆ ಎಷ್ಟ ದಮ್ ಕಾಣಿದ್ರು ನಮ್ಮ ಮುಚ್ಕಿ ಡಾವ ಬೇರೆ ಐತಿ ಅದ.
ಹೌದು. ಹಾ ಹಾ ಹೌದು. ಹಾ ಹಾ ಹೌದೌದು.
ಸುಮ್ಮನೆ ನಿಂತಿರ್ತೀವಿ ನಾವು, ಆ ಒಟ್ಟ ದಡಲ್ನ ಬಿದ್ದಿರ್ತಾನ ನಾವು.
ಹೌದು. ಹಾ ಹಾ ಕಣ್ಮುಜ್ಟಾವು.
ಇದು ಹೆಂಗಿರ್ಬೇಕು ಹೇಳ. ಆಣಿ ಆಣಿ ಇವತ್ತು ಎಷ್ಟೋ ದೊಡ್ಡದೈತಿ, ಬರೀ ಆಣಿ ಸೊಂಡ್ಯಾಗ ಶಿವು ಸ್ವಾಮಿ.
ಹಾ ಹಾ ಐತಿ. ಹಾ ಹಾ ಇರಿಬಾದ್ರ ಹಾ, ಉಡಾಳ ಸ್ವಾಮಿ.
ಮಂದಿ ಕಣ್ಣಿಗೆ ಇರಿವಿ ಕಾಣಂಗಿಲ್ಲ, ಆಣಿ ತಳಗ್ ಬಿದ್ದಿರ್ತೈತಿ.
ಹೌದು. ಹೌದು.
ಹೌದಿಲ್ಲ?
ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಇರ್ಲಿ ಯಥಾ ಪ್ರಕಾರ.
ಹಾ ಹಾ ಹೌದ್.
ಹೌದಿಲ್ಲ?
ಹೌದು.
ಇನ್ನೆರಡು ನುಡಿ ಕೆಲಿ ಹಾಡಿ ತಿಳಿಸಿ ಹೇಳೋರು.
ಹಾಡಿ ಹೌದ್. ಓಹೋ.
ಹಲೋ, ಎಲ್ಲ ಮಾರಿ ಎಲ್ಲ ಬಿಡ್ರಿ, ಎಲ್ಲ ಇದನ್ನ ಹಾಕಿರಿ.
ಹ್ಞೂನ್ರಿ.
ಇವು ಅಡ್ಡ ಉಳ್ದಲ್ಲ ಇಲ್ಲಿ, ರೊಕ್ಕ ಇರಲಿ ಇವಕ್ಕೆ ಎರಡಕ್ಕೂ.
ಏ ಹಾಕ್ಯಾರ್ರಿ.
ಹಾ, ಏ ಇವು ಒಟ್ಟ ನೋಡ, ಅವನ್ ಯಾಕೆ ತೆಗೆದು ಪೈಸೆ ಇಟ್ಕೋತಾರು? ಇವು ನಾಟಕ ಕಾತಾರ ಮಂದಿ.
ನಮ್ಮವ್ವ ಅಟ್ಟದ್ದಾಡ್ ಗಚ್ಚಿದಾಡ್ರಿ ನಮ್ಮವ್ವ.
ಈ ಪುಗ್ಗನ ಯಾಕೆ ಯಾರು ಒಯ್ಲಿಲ್ಲ, ರೊಕ್ಕನ ಯಾಕೆ ಹೋದ್ರು ಕೇಳ್ತಾರ ಅವರು.
ಆಹಾ, ಹೌದು, ಬರೋಬರಿ ಐತಿ.
ಸಾವ್ಕಾರ ಹೇಳ್ತೀನಿ ಹೇಳ್ತೇನೆ ಹೇಳ್ತೇನೆ
ಹಾ ಹಾ ನಮ್ಮವ್ವನಲ್ಲಿ ಅಷ್ಟು ಶಕ್ತಿ ಐತಿ.
ಏನ್ ಅಡ್ಡಿಲ್ಲ, ಶಬಾಷ್ ಕೇಳಬಹುದು.
ಯಪ್ಪನಿಂದ ಬರೋಬರಿ ಐತಿ ಅಪ್ಪ.
ಹಾ, ಇದಕ್ಕೆಲ್ಲ ನಾ ಹೇಳ್ತೀನಿ, ಏನು ಅಡ್ಡಿಲ್ಲ, ನೋಡೋಣ.
ಹೌದು. ಹೌದು.
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಅಲ್ಲಿ ಮುಂದೆ ಮಾಯ ಕೇಳಿ ಹಾಡ್ಲ.
ಏನ್ರಿಪ್ಪ?
ಏ ಒಂದರ್ ಬೇಕು ಅದಕ್ಕ, ಅದಕ್ಕಡೆ ಒಂದರ್ ಬೇಕು, ಇದಕ್ಕಡೆ ಒಂದರ್ ಬೇಕು, ಯಾವ
ಮನೆಗೆ ಬಿದ್ದಾದಿ ಬಲಿಯಾಗ ಪಾರ ಆಗಾವೋ ನೀ ಹಂಗ,
ಬಿದ್ದಾದಿ ಬಲಿಯಾಗ ಪಾರಾಗ ಒಡೆಯಂಗ.
ಬಿದ್ದಾದಿ ಬಲಿಯಾಗ ಪಾರ ಆಗವನಿ ಹಂಗ.
ಬಿದ್ದಾದಿ ಬಲಿಯಾಗ ಪಾರಾಗ ಒಡೆಯಂಗ.
ಎಟ್ಟೈತೆ ಎಟ್ಟೈತಿ ನಿನ್ನ ಬಳಗ, ನಿಮ್ಮ ಇದ್ದಾನ ನನ್ನ ಕೆಳಗ. ಎಟ್ಟೈತೋ ನಿನ್ನ ಬಳಗ, ನಿಮ್ಮ ಅಪ್ಪ ಇದ್ದಾನ ನನ್ನ ಕೆಳಗ.
ಬಿದ್ದಾದಿ ಬಲಿಯಾಗ ಬಾರಾಗ ಒಡೆಯಂಗ. ಬಿದ್ದಾದಿ ಬಲಿಯಾಗ ಬಾರ ಆಗ ಒಡೆಯಂಗ. ಎಷ್ಟೈತೋ ನಿನ್ನ ಬಳಗ ನಿಮ್ಮ ಪಾದಾನೋ ನನ್ನ ತೆಳಗ. ಎಷ್ಟೈತೋ ನಿನ್ನ ಬಳಗ ನಿಮ್ಮ ಅದಾನೋ ನನ್ನ ತೆಳಗ.
ನಿರಂಕಾರದಾಗ ಜಗತ್ ದಂಬಿಕೆ ಆವಾಗ,
ನಿರಂಕಾರದಾಗ ಜಗದಂಬಿಕೆ ಆವಾಗ.
ಕಂಡ ಯಾವ ನನಗ ಇದ್ದಾರ್ ಹೇಳಬಾರು ಸಬದಾಗ.
ಕಂಡ ಯಾವ ನನಗ ಇದ್ದರ ಹೇಳಬಾರ ಸಬದಾಗ.
ಏ ಓಡಬ್ಯಾಡ ಓಡಬ್ಯಾಡ ಸಂಧ್ಯಾಗ ಗಂಡ ಯಾವ ಅಂದನ ನಿನಗ. ಓಡಬ್ಯಾಡ ಸಂಧ್ಯಾಗ ಗಂಡ ಯಾವ ಅಂದನ ನಿನಗ.
ಬಿದ್ದಾದಿ ಬಲಿಯಾಗ ಬಾರ ಆಗಾವಣಿ ಹಂಗ, ಬಿದ್ದಾದಿ ಬಲಿಯಾಗ ಬಾರ ಆಗಾವಣಿ ಹಂಗ. ಎಷ್ಟೈತೋ ನಿನ್ನ ಬಳಗ ನಿಮ್ಮಪ್ಪ ಅದಾನೋ ನನ್ನ ತೆಳಗ. ಎಷ್ಟೈತೋ ನಿನ್ನ ಬಳಗ ನಿಮ್ಮ ಅದಾನೋ ನನ್ನ ತೆಳಗ.
ನಿರಂಕಾರದಾಗ ಜಗತ್ ನಂಬಿಕೆ ಆವಾಗ.
ನಿರಂಕಾರದಾಗ ಜಗದಂಬಿಕೆ ಆವಾಗ.
ಇರ್ಲಿ ಇರ್ಲಿ. ಶಿವು ಯಾವತ್ತು ಭಂಡಾರ ಬಂಗಾರದ, ನಂಬಿದರು ಬಂಗಾರದ, ಒಟ್ಟ ತಲೆ ಕೆಡ್ಸ್ಕೋಬೇಡ ನೀ. ಈಗ ಪ್ರ ಹೌದಿಲ್ಲ. ನಿರಂಕಾರದಾಗ ಜಗದಂಬಿಕೆ ಆವಾಗ. ಅವಾಗ ಸುರು ಅವ ಅವಾಗ ಅವ
ನಿರಂಕಾರದಾಗ ಜಗದಂಬಿಕೆ ಆವಾಗ.
ಗಂಡ ಯಾವ ನನಗ ಇದ್ದರ್ ಪಾರಿನ ಮಗಲಾಗ.
ಗಂಡ ಯಾವ ನನಗ ಇದ್ದರ ಬಾರಕ ಮಗಲಾಗ.
ಓಡಬ್ಯಾಡ ಓಡಬ್ಯಾಡ ಸಂಧ್ಯಾಗ ಗಂಡ ಯಾವ ಅಂದನ ನಿನಗ. ಓಡಬ್ಯಾಡ ಸಂಧ್ಯಾಗ ಗಂಡ ಯಾವ ಅಂದನ ನಿನಗ.
ಬಿದ್ದಾದಿ ಬಲಿಯಾಗ ಬಾರ ಆಗಾವಣಿ ಹಂಗ, ಬಿದ್ದಾದಿ ಬಲಿಯಾಗ ಬಾರ ಆಗಾವಣಿ ಹಂಗ. ಎಷ್ಟೈತೋ ನಿನ್ನ ಬಳಗ ನಿಮ್ಮ ಅಪ್ಪ ಅದಾನೋ ನನ್ನ ತೆಳಗ. ಎಷ್ಟೈತೋ ನಿನ್ನ ಬಳಗ ನಿಮ್ಮ ಅದಾನೋ ನನ್ನ ತೆಳಗ.
ಮಾಡಬ್ಯಾಡ ಹುಚ್ಚರಂಗ ಜಗತ್ ನಂಬಿಕೆ ಆವಾಗ.
ಮಾಡಬೇಡ ಉತ್ತರಂಗ ಜಗ ಜಗಕ್ಕೆ ಜವಾಗ.
ನಿರ್ಗುಣ ರೂಪದಾಗ ಇರತಿನ ಬಿಡೆ ಇಲ್ಲೋ ನನಗ.
ನಿರ್ಗುಣ ರೂಪದಾಗ ಬೀಡೆ ಇಲ್ಲವಾಗ.
ಸೃಷ್ಟಿ ತಿಥಿ ಮಾಡ್ಯಾಳ ಬೇಗ ಸುಳ್ಳ ಒದರತಿ ಕಂಡಂಗ. ಸೃಷ್ಟಿ ತಿಥಿ ಮಾಡ್ಯಾಳ ಬೇಗ ಸುಳ್ಳ ಒದರತಿ
ಮಲ್ಲಂಗ.
ಬಿದ್ದಾದಿ ಬಲಿಯಾಗ ಪಾರಾಗವನೇ ಅಂಗ. ಬಿದ್ದಾದಿ ಬಲಿಯಾಗ ಪಾರಾಗವನೇ ಅಂಗ.
ಎಷ್ಟೈತೆ ನನ್ನ ಬಳಗ ನಿಮ್ಮ ಪಾದ ನನ್ನ ತೆಳಗ. ಎಷ್ಟೈತೆ ನನ್ನ ಬಳಗ ನಿಮ್ಮ ಪಾದ ನನ್ನ ತೆಳಗ.
ಎಷ್ಟೈತಿ ನಿನ್ನ ಬಳಗ, ನಿಮ್ಮಪ್ಪ ಇದ್ದಾನ ನನ್ನ ಕೆಳಗ.
ಆಹಾ, ಹೌದು ಹೌದು.
ಹೌದಿಲ್ಲ? ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಇವತ್ತವರು ಸರಿ ಜೋಡಿ ಕಲಾವಿದ್ರು ಏನು ಬೇಕಾದ ಹೇಳಿ ಅವರು.
ಏನ್ರಿಪ್ಪ? ಹೌದು ಹೌದು.
ಸಾವ್ಕಾರ ಏನು ಹೇಳು, ಈತವ್ರು ಏನು ಹೇಳಿದ್ರು?
ಹಾ ಹಾ.
ಹೌದಿಲ್ಲ?
ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ ಅವ್ರು ನೋಡಿದ್ರೆ ನನಗೊಂದು ಚಾಲ್ ನೆನಪಾಕತಿ.
ಹೆಂಗ್ರಿಪ್ಪ? ಆಹಾ. ಯಾವುದು?
ಅಣ್ಣ ದಗ್ಗಾಡಿ ಹೇಳ್ತಾನ ನಾನು.
ಹಾ ಹಾ.
ಶಿವ ಹೊಡ್ಯೋ.
ಹಾ ಹಾ.
ತೇರಿ ಮೇರಿ
ತೇರಿ ಮೇರಿ
ತೇರಿ ಮೇರಿ
ತೇರಿ ಮೇರಿ
ತೇರಿ ಮೇರಿ ತೇರಿ ಮೇರಿ ಕಹಾನಿ ತೇರಿ ಮೇರಿ ಕಹಾನಿ.
ತೇರಿ ಮೇರಿ ಕಹಾನಿ
ಹೌದು ಹೌದು.
ನನ್ನ ನಿನ್ನ ಗೆಳಿತಾನ.
ಆಹಾ, ಉಳಿಲಿಲ್ಲ ಕಡಿತಾನ.
ಹೌದಿಲ್ಲ? ನಾವು ಹಿಂದೆ ಆಡಿದ್ದು.
ಹೌದು ಹೌದು.
ಹೌದಿಲ್ಲ? ಅದಕ್ಕೇನಪ್ಪಾ ಅಂತ ಕೇಳಿದ್ರೆ ಇವತ್ತು ನಮ್ಮ ಮಾತೃಭಾಷೆ ಏನದ?
ಏನ್ರಿಪ್ಪ? ಏನೈತಿ?
ಹಿಂದಿ ಐತಿ.
ಹಿಂದಿ ಐತಿ.
ಹೌದಿಲ್ಲ?
ಹೌದು.
ನಮ್ಮ ಸರಿಜೋಡಿ ಕಲಾವಿದರು, ನಮ್ಮ ಮಾಲಕರು ಏನು ಹಿಂದಿ ಒಳಗೆ ಹಾಡ್ತಾರೋ, ಏನು ತಮಿಳದಾಗ ಹಾಡ್ತಾರೋ, ಹೌದಿಲ್ಲ?
ಹಾ ಹಾ. ಹಾ ಹಾ. ಏನ್ ಕನ್ನಡದಾಗ ಹಾಡ್ತಾರೋ, ಏನ್ ತೆಲುಗುದಾಗ ಹಾಡ್ತಾರೋ? ಹಾ ಹಾ.
ನೋಡಲ್ಲ, ಮರಾಠಿ ಅಂತೇವಂದ್ರೆ ಅದಕ್ಕೂ ಮರಾಠಿ ಒಳಗೂ ನಮ್ದು ಚಾಲು ಐತಿ.
ಹಾ ಹಾ. ಹೌದು ಹೌದು.
ಹೆಂಗ್ ಕೇಳಿ ಶಿವು?
ಹಂಗ
ಎಡಲಾಗಲ ಜೀವಲ ಆಯಿರೇನು ಕಾಗಮಲ,
ಎಡಲಾಗಲ ಜೀವಲ ಐರೇನು ಕಾಗಮಲ.
ಎಡಲಾಗಲ ಜೀವಲ ಆಯಿರೇನು ಕಾಗಮಲ,
ಎಡಲಾಗಲ ಜೀವಲ ಐರೇನು ಕಾಗಮಲ.
ರೇಣುಕಾ ತುಜ ಚಂದ ಮಲ लागला, तुझा चंदा मला लाग.
ಲಾಗಲ ಚಂದಮಲ ಲಾಗ.